ಆಗಿರ್ಬೋದು, ಇವತ್ತು ಆರೋಗ್ಯದ ಸೌಲಭ್ಯದಲ್ಲಿ ಆಂಬುಲೆನ್ಸ್ ಸೌಲಭ್ಯ ಆಗಿರ್ಬೋದು. ಆಂಬುಲೆನ್ಸ್ ಸೌಲಭ್ಯ ಒಂದು ಕ್ಷಣಾರ್ಧದಲ್ಲಿ ಏನಪ್ಪಾ ಅಂದ್ರೆ ಆಂಬುಲೆನ್ಸ್ ಬರ್ತದೆ. ಯಾರಾದರೂ ನೀವು ರಸ್ತೆ ಮೇಲೆ ಹೋಗುವಂತ ಸಮಯದಲ್ಲಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗಿದ್ರೆ ದಯವಿಟ್ಟು ಅವುಗಳನ್ನು ನೋಡಿ ಹೋಗ್ಲಕ್ಕೆ ಹೋಗ್ಬೇಡ್ರಿ. ನೀವೇನ್ ಮಾಡ್ಬೇಕು ಅಂತಂದ್ರೆ ಅಲ್ಲಿ ನಿಂತು ಒಂದು ಎರಡು ಮೂರು ಹತ್ತು ನಿಮಿಷ ನೀವು ಒಂದು ಸ್ವಲ್ಪ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಕ್ಷಣಾರ್ಧದಲ್ಲಿ ಬರ್ತದೆ. ನಾನು ಇತ್ತೀಚೆಗೆ ಜಮಖಂಡಿಯಿಂದ ಏನು ಬಿಜಾಪುರಕ್ಕೆ ಬರುವಂತ ಸಮಯದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಆ ಹನ್ನೆರಡು ಗಂಟೆ ಮೋಸ್ಟ್ಲಿ ಅಲ್ಲಿ ಒಂದು ಊರ ಅಂದ್ರೆ ಚಿಕ್ಕಲಿ ಕ್ರಾಸ್ ದಾಟಿ ನಾನು ಬರುವಂತ ಸಮಯದಲ್ಲಿ ಒಬ್ಬ ವ್ಯಕ್ತಿ ಸೈಕಲ್ ಮೋಟರ್ ಮ್ಯಾಗ ನಿಂತು ಬಿದ್ದಾನ. ಸೈಕಲ್ ಮೋಟರ್ ಹೋಗಿ ಪೂರ್ತಿ ರಸ್ತೆಯ ಪಕ್ಕದಲ್ಲಿ ಇಳಿ ಬಿದ್ದದ. ಈ ವ್ಯಕ್ತಿ ಇಲ್ಲಿದ್ದ, ಸೈಕಲ್ ಮೋಟರ್ ಇಲ್ಲಿ ಬಿದ್ದದ, ಇಲ್ಲಿದ್ದಾನ. ಆದ್ರ ಆದ್ರ ಆ ಧ್ವನಿ ಕೇಳಿಸ್ತಾ ಇತ್ತು. ನಾನು ಕೆಳಗಡೆ ಹಿಡಿದು ಅವನಿಗೆ ಹೋಗಿ ಒಂದಷ್ಟು ನೀರು ಕುಡಿಸಿ ನನ್ನ ಹತ್ತಿರ ಇರುವಂತ ದಸ್ತಿ ತೊಗೊಂಡು ಅವನ ಕಾಲಿ ಕಟ್ಟಿ ಮತ್ತೆ ಅವ್ರ ಮನೆಗೆ ಫೋನ್ ಮಾಡಿ ಆಂಬುಲೆನ್ಸ್ ಕರೆಸಿ. ಅಂದ್ರೆ ನಾನು ಹೇಳುವಂತ ವಿಚಾರ ಏನಂದ್ರೆ ನಾ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಕೂಡ ನೀವು ಕೂಡ ನಿಮ್ಮ ಸಾಧ್ಯ ಎಷ್ಟು ಸಾಧ್ಯ ಆದ ಅಷ್ಟು ಹೆಲ್ಪ್ ಮಾಡುವಂತ ಪ್ರಯತ್ನ. ಅದಕ್ಕೆ ನಾವು ಫೋನ್ ಮಾಡಿದ್ರೆ ಸಾಕು ಆಂಬುಲೆನ್ಸ್ ಬಂದು ನಿಂದಿರ್ತದೆ. ಫೋನ್ ಮಾಡಿದ್ರೆ ಸಾಕು ಆಂಬುಲೆನ್ಸ್. ಯಾಕಂದ್ರೆ ಇತ್ತೀಚೆಗೆ ನಮ್ಮ ಸಹೋದರ, ನಮ್ಮ ಅಣ್ಣ, ಸ್ವಂತ ಅಣ್ಣ ಬಸ್ ಅಪಘಾತದಲ್ಲಿ ಮರಣಪ್ಪಿದ್ರು. ಅವರು ಆಕ್ಚುಲಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಅಪಘಾತ ಆಗಿದೆ. ಆದ್ರೂ ಕೂಡ ಅವರು ಬಾಡಿ ನಮ್ಮ ಸರ್ಕಾರಿ ಆಸ್ಪತ್ರೆ ಬಂದು ಮುಟ್ಟಬೇಕಾದ್ರೆ ಐದು ಗಂಟೆ ಹದಿನೈದು ನಿಮಿಷ ಆಗಿತ್ತು. ನನಗೆ ನಾಲ್ಕು ಗಂಟೆ ಹದಿನೈದು ನಿಮಿಷ ಅಲ್ಲಿ ನಾನು ಹೋಗಿ ಮುಟ್ಟಬೇಕಾದ್ರೆ ಆಕ್ಚುಲಿ ಅವ್ರು ಫೋಟೋ ತಗೊಳ್ಳೋ ಬದಲಾಗಿ ವಿಡಿಯೋ ಮಾಡೋ ಬದಲಾಗಿ ಅವರನ್ನು ಆಗಿಂದಾಗ ಆಂಬುಲೆನ್ಸ್ ಕಳಿಸಿದ್ರೆ ಮೋಸ್ಟ್ಲಿ ಉಳಿಬೋದಿತ್ತೇನೋ ಅಂತ ಹೇಳಿ ನನಗೆ ವೈಯಕ್ತಿಕವಾಗಿರುವಂಥ ವಿಚಾರ. ಅಂದ್ರೆ.